Mandya muskanಗೆ ಹೊಸ ಸಂಕಷ್ಟ. Allah Hu Akbar ಕೂಗಿನ ಹಿಂದಿದ್ಯಾ ಷಡ್ಯಂತ್ರ? ಕೂಲಂಕಷ ತನಿಖೆಗೆ ಸಂಸದ Ananth Kumar Hegde ಆಗ್ರಹ. ಧಾರವಾಡದ ನಬೀಸಾಬ್ ಹಣ್ಣಿನ ಅಂಗಡಿ ಧ್ವಂಸ ಪ್ರಕರಣ, ಶ್ರೀರಾಮ ಸೇನೆಯ ನಾಲ್ವರು ಕಾರ್ಯಕರ್ತರ ಬಂಧನ, ಮುಂದುವರೆದ ತನಿಖೆ. ದೆಹಲಿಯ ಜೆಎನ್ಯು ಹಾಸ್ಟೆಲ್ನಲ್ಲಿ ರಾಮನವಮಿ, ರಂಜಾನ್ ಹೆಸರಲ್ಲಿ ಗಲಾಟೆ. ಎಸ್ಎಫ್ಐ ಎಬಿವಿಪಿ ಬೆಂಬಲಿತ ವಿದ್ಯಾರ್ಥಿಗಳ ಮಾರಾಮಾರಿ, ನಾನ್ ವೆಜ್ಗೆ ನಿರ್ಬಂಧ ಇಲ್ಲ ಎಂದ ವಿಶ್ವವಿದ್ಯಾಲಯ. ಕೊರೋನಾದಿಂದ ಚೀನಾದ ಶಾಂಘೈನಲ್ಲಿ ಆರ್ಥಿಕ ಸಂಕಷ್ಟ, ಅಂಗಡಿಗಳಿಗೆ ನುಗ್ಗಿ ಜನರಿಂದ ಲೂಟಿ. ಇನ್ನೊಂದು ಕಡೆ ಪಾಕಿಸ್ತಾನದಲ್ಲಿ ಸಖತ್ ಹೈಡ್ರಾಮಾ. ಆರ್ಸಿಬಿ ಜೊತೆ ಹೊಂಬಾಳೆ ಫಿಲ್ಮ್ ಪಾಲುದಾರಿಕೆ, ನಿರ್ಮಾಪಕ ವಿಜಯ್ ಕಿರಗಂದೂರು ಹೊಸ ಸಾಹಸ, ಇನ್ನಷ್ಟು ಧೂಳೆಬ್ಬಿಸಲಿದೆ ಕೆಜಿಎಫ್ 2.